ಎರಡೂ ಚುನಾವಣೆಯಲ್ಲಿ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದಕ್ಕೆ ವಿಶೇಷವಾಗಿ ಈ ಗ್ರಾಮದಲ್ಲಿ ಒಂದು ಶುದ್ಧ ನೀರಿನ, ಕುಡಿಯುವ ನೀರಿನ ಘಟಕ ಬೇಕಂತೇಳಿ ಅವರು ಬೇಡಿಕೆ ಇಟ್ಟಿದ್ದರು. ಅದೇ ರೀತಿ ಈಗ ನಾರಾಯಣದಾಸರಹಳ್ಳಿ ಗ್ರಾಮಕ್ಕೆ ಏನೀಗ ರಸ್ತೆಯ ಗುದ್ದಲಿ ಪೂಜೆ ಸುಮಾರು 70 ಲಕ್ಷ ಅನುದಾನದಲ್ಲಿ ಏನು ನಮ್ಮ ರಾಜ್ಯ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಿಂದ ಸುಮಾರು ಶಿಡ್ಲಘಟ್ಟ ಕ್ಷೇತ್ರಕ್ಕೆ 10 ಕೋಟಿ ಅನುದಾನ ಕೊಟ್ಟಿರ್ತಾರೆ. ಆ 10 ಕೋಟಿ ಅನುದಾನದಲ್ಲಿ ನಮ್ಮ ಜಂಕೋಟ್ ಹೋಬಳಿಯ ನಾರಾಯಣದಾಸರಹಳ್ಳಿ ಗ್ರಾಮಕ್ಕೆ 70 ಲಕ್ಷ, ಅದೇ ರೀತಿ ನಾಗಮಂಗಲ ಪಂಚಾಯಿತಿ ಎನ್ಮಸಹಳ್ಳಿ ಗ್ರಾಮಕ್ಕೆ ಸುಮಾರು 60 ಲಕ್ಷ ಅನುದಾನ ನಮ್ಮ ಶಾಸಕರು ಈ ಭಾಗದ ರಸ್ತೆಗಳ ಒಂದು ಏನು ಬಹಳ ಈ ರಸ್ತೆಗಳಲ್ಲಿ ಓಡಾಡಬೇಕಾದ್ರೆ ಸಾರ್ವಜನಿಕರು ಬಹಳ ಶಾಪ ಹಾಕಿ ಓಡಾಡಂತ ಪರಿಸ್ಥಿತಿ ಬಂದಿದೆ. ಅದೇ ರೀತಿ ಏನು ಈಗ ಚೀಮಂಗಲ ಮತ್ತು ಎಸ್ರಾಸ್ ಮಾರ್ಗವಾಗಿ ಸುಮಾರು 5 ಕೋಟಿ ಅನುದಾನದಲ್ಲಿ PWD department ಅಲ್ಲಿ ಈಗಾಗಲೇ ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಮುಗಿದಿದೆ. ಮೋಸ್ಟ್ಲಿ ಸೋಮವಾರದಿಂದ ಕಾಮಗಾರಿ ಪ್ರಾರಂಭವಾಗುತ್ತೆ. ಅದೇ ರೀತಿ ಚೀಮಂಗಲದಿಂದ ಏನು ಈಗ ನಮ್ಮ ಹೊರನಹಳ್ಳಿ, ಹಿರೇಪಾಲೆ, ಸೋಮಪುರ ರಸ್ತೆಗೆ ಸುಮಾರು 4 ಕೋಟಿ 80 ಲಕ್ಷ ರೂಗಳು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಯಾಕಂದ್ರೆ ಈ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದ ಮೇಲೆ ನಮಗೆ ವಿಶೇಷವಾಗಿ ಭಯ ಆಯಿತು. ಯಾಕಂದ್ರೆ ನಮ್ಮ ಶಾಸಕರು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗಿರುವಂತಹ ಸರ್ಕಾರಗಳಲ್ಲಿ ಏನು ಈ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ನಾವು ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ನಾವು ಹೆಂಗೆ ಈ ಕ್ಷೇತ್ರದ ಜನರ ನಮ್ಮ ಏನು ಆಶೀರ್ವಾದ ಕೊಟ್ಟಿದ್ದಾರೆ ಅವ್ರ ಋಣ ತೀರ್ಸಕ್ಕಾಗಲ್ಲಂತ ಅವರು ಕಳೆದ 1.5 ವರ್ಷಗಳಿಂದ ಬಹಳ ನೋವಿನಿಂದಿದ್ದಾರೆ. ಅದೇ ರೀತಿ ಏನು ಈಗ ಚೀಮಂಗಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 3 ಗ್ರಾಮಕ್ಕೆ ಶಾಸಕರಾದ ಮೇಲೆ ಶುದ್ಧ ನೀರಿನ ಘಟಕಗಳು, ಒಂದು ಹೊರನಹಳ್ಳಿ ಗ್ರಾಮ, ಒಂದು ತಾಟ್ಪರ್ತಿ ಗ್ರಾಮ, ಅದೇ ರೀತಿ ನಾರಾಯಣದಾಸರಹಳ್ಳಿ ಗ್ರಾಮ. ಏನ್ ನಮ್ಮ ಶಾಸಕರ ಗುರಿ ಮೊದಲನೇದಾಗಿ ಏನು ಈ ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ, ಮೂಲಭೂತ ಸೌಲಭ್ಯಗಳನ್ನ ಅವ್ರು ಒದಗಿಸ್ಬೇಕಂತೇಳಿ ಸದಾಕಾಲ ಅವ್ರ ಮನಸ್ಸು ತುಡಿತಾ ಇರುತ್ತೆ. ಅದೇ ರೀತಿ ಇನ್ನ ತಾಲೂಕಿನಾದ್ಯಂತ ಸುಮಾರು ಇವರು ಶಾಸಕರಾದ ಮೇಲೆ ಒಂದು 45ರಿಂದ 48 ಶುದ್ಧ ನೀರಿನ ಘಟಕಗಳು ಈಗಾಗಲೇ ನಿರ್ಮಾಣ ಆಗಿದೆ. ಅದೇ ರೀತಿ ಇನ್ನ ಉಳಿಕೆ 120 ಗ್ರಾಮಗಳಲ್ಲಿ ಶುದ್ಧ ನೀರಿನ ಘಟಕಗಳ ಅವಶ್ಯಕತೆ ಇದ್ದು, ಮುಂದಿನ ದಿನಗಳಲ್ಲಿ ಎಲ್ಲಾ ಗ್ರಾಮಕ್ಕೆ ಶುದ್ಧ ನೀರಿನ ಘಟಕಗಳನ್ನ ಏನು ಅವರ ಅವಧಿಯಲ್ಲಿ ಪೂರ್ಣಗೊಳಿಸ್ತಾರೆ ಅಂತೇಳಿ ನಮ್ಮ ಜನಕ್ಕೆ ಆಶ್ವಾಸನೆ ಕೊಡ್ತಾ, ಅದೇ ರೀತಿ ಏನು ಈಗ ಸಹಕಾರ ಸಂಘದ ಬಗ್ಗೆ ನಮ್ಮ ಸಹಕಾರ ಎಲ್ಲರೂ ಹೇಳಿದ್ದಾರೆ. ಏನು ಈ ಕಟ್ಟಡ ಕಟ್ಟುವ ಕೆಲಸ.
ಈಗಿನ ಹಾಲಿ ನಿರ್ದೇಶಕರ ಅವರ ಕೊಡುಗೆಯನ್ನ ಈಗಾಗಲೇ ಎಲ್ಲರೂ ತಿಳಿಸ್ಕೊಟ್ಟಿದ್ದಾರೆ. ಏನ್ ಸಹಕಾರ ಸಂಘದ ಉದ್ದೇಶ ಏನಂದ್ರೆ, ಇಲ್ಲಿ ಪಕ್ಷಾತೀತವಾಗಿ ಎಲ್ಲ ಹಾಲು ಉತ್ಪಾದಕರು, ಎಲ್ಲ ನಿರ್ದೇಶಕರು ಸಹಕಾರ ಕೊಟ್ಟು ಸಹಕಾರ ಸಂಘನ ಉನ್ನತ ಮಟ್ಟಕ್ಕೆ ಕೊಂಡೊಯ್ದು, ಏನು ಈ ಸರ್ಕಾರದಿಂದ ಈಗಾಗಲೇ ಏನು ಪ್ರೋತ್ಸಾಹಧನ ಬರ್ತಾ ಇಲ್ಲ. ಈಗ ನಮ್ಮ ಕೆಎಂಎಫ್ನಿಂದ ಆಗ್ಬೋದು, ನಾವು ಮುಂದೆ ಬರಂತ ನಿರ್ದೇಶಕರಾಗ್ಬೋದು, ರೈತರ ಕಷ್ಟ ಏನಂತ ಎಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ನಾವು ರೈತ ಜೀವನ ಮಾಡ್ತಾ ಇರೋದು. ಏನು ಇವತ್ತು ಒಂದು ಲೀಟರ್ ಹಾಲು ಉತ್ಪಾದನೆ ಮಾಡ್ಬೇಕಂದ್ರೆ ನಮ್ಗೆ ಗೊತ್ತಿದ್ದಂಗೆ ಈಗ ಕೊಡ್ತಾ ಇರೋದು 32 ರೂಪಾಯಿ ಅಲ್ಲ, 50 ರೂಪಾಯಿ ನಮ್ಮ ಹಾಲು ಉತ್ಪಾದಕರು ಕೊಟ್ಟರು ಕಮ್ಮಿನೇ. ಯಾಕಂದ್ರೆ ಅವ್ರ ಕಷ್ಟ ಏನಂತೇಳಿ ಅವ್ರ ಮನೆಯಲ್ಲಿ ತರಂತ ಮೇವು ಆಗ್ಬೋದು, ಕರೆಯಂತ ಹಾಲು ಆಗ್ಬೋದು, ಆ ಹೆಣ್ಮಕ್ಳು ಗೊತ್ತಿರ್ತೈತೆ. ಈಗ ಸರ್ಕಾರದ ಮೇಲೆ ಮುಂದೆ ಬರಂತ ನಿರ್ದೇಶಕರಾಗ್ಬೋದು, ನಮ್ಮ ಕೆಎಂಎಫ್ ಡೈರೆಕ್ಟರ್ ಆಗ್ಬೋದು, ಒತ್ತಡ ಹಾಕಿ ನಮ್ಮ ಹಾಲು ಉತ್ಪಾದಕರಿಗೆ ಸುಮಾರು ಸರ್ಕಾರ 1 ಲೀಟರ್ಗೆ 10 ರೂಪಾಯಿ ಪ್ರೋತ್ಸಾಹಧನ ಕೊಟ್ಟರೆ ಮುಂದೆ ಎಲ್ಲ ಹೆಣ್ಮಕ್ಳು ತಮ್ಮ ಹಸು ಕಟ್ಕೊಂಡು ಸಹಕಾರ ಸಂಘಕ್ಕೆ ಹಾಲಾಕಂತ ಕೆಲಸ ಆಗುತ್ತೆ. ಅದೇ ರೀತಿ ನಮ್ಮ ಕ್ಷೇತ್ರದ ಏನು ಇವತ್ತು ಎಲ್ಲ ಭಾಗದಲ್ಲೂ ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಕಾಮಗಾರಿಗಳು ಪ್ರಾರಂಭವಾಗಿದೆ. ಶಿಡ್ಲಘಟ್ಟದಿಂದ ಇಬ್ಬರು ರಸ್ತೆ ಮಾರ್ಗವಾಗಿ ಸುಮಾರು 16 ಕೋಟಿ ಕಾಮಗಾರಿಗಳು ನಡೀತಾ ಇದೆ. ಅದೇ ರೀತಿ ಚಿಲಕನೇರು ಹೋಬಳಿಯಲ್ಲಿ ಸುಮಾರು 4 ಕೋಟಿ ಕಾಮಗಾರಿ ಈಗಾಗಲೇ ಕೈಗೆತ್ತಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಬೊಮ್ಮನಪ್ಪಣ್ಣ ಹೇಳಿದ್ರು, ಏನು ನಗರ ಪ್ರದೇಶದಲ್ಲಿ ಏನು ಅಮೃತ ಯೋಜನೆ ರಾಮಸಮುದ್ರ ಕೆರೆಯಿಂದ ವಿಶೇಷವಾಗಿ ನಗರ ಪ್ರದೇಶ ಹಾಗೂ ಆ ಭಾಗದ ಬರುವ 13 ಹಳ್ಳಿ ಗ್ರಾಮಗಳ ಸಂಪರ್ಕಕ್ಕೆ ಕುಡಿಯುವ ನೀರು ಯೋಜನೆ ಸುಮಾರು 92 ಕೋಟಿ ಅನುದಾನದಲ್ಲಿ ಈಗಾಗಲೇ ಅದು ಟೆಂಡರ್ ಪ್ರಕ್ರಿಯೆ ಮುಗಿದು ಇನ್ನ ಕೆಲವೇ ದಿನಗಳಲ್ಲಿ ಅದು ಕಾಮಗಾರಿ ಪ್ರಾರಂಭ ಆಗುತ್ತೆ. ಅದೇ ರೀತಿ ಸುಮಾರು ಈ ನಗರ ಪ್ರದೇಶ ಸುಮಾರು 40ರಿಂದ 50 ಸಾವಿರ ಜನಸಂಖ್ಯೆ ಇರುವಂತಹ ವಸತಿ ಪ್ರದೇಶ. ಅಲ್ಲಿ ದಿನನಿತ್ಯ ಏನು ಬರಂತ UGB ಸಮಸ್ಯೆ ಇದೆ, ಅದನ್ನ ಶಾಸಕರು ಗಮನದಲ್ಲಿಟ್ಕೊಂಡು ಅದಕ್ಕೆ ಸುಮಾರು ಸರ್ಕಾರದ ಸಚಿವರನ್ನ ವಿಶ್ವಾಸ ತಗೊಂಡು ನಮ್ಮ ಬೈರತಿ ಸುರೇಶ್ ಅವರನ್ನ ಸುಮಾರು 78 ಕೋಟಿ ಅನುದಾನ ಈಗಾಗಲೇ ಬಿಡುಗಡೆಯಾಗಿದೆ. ಅದು 71 ಕೋಟಿ ಏನು ಈಗ ಟೆಂಡರ್ ಪ್ರಕ್ರಿಯೆ ಇದೆ. ಇದೇ ರೀತಿ ಕ್ಷೇತ್ರದ ಶಾಸಕರು ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಆಯ್ಕೆಯಾದ ಮೇಲೆ ಯಾವುದೇ ಪಕ್ಷ ನೋಡಿಲ್ಲ. ಯಾವುದೇ ಗ್ರಾಮಸ್ಥರಾಗ್ಬೋದು ನಮ್ಮೂರಲ್ಲಿ ಇಂಥ ಕೆಲಸ ಆಗ್ಬೇಕಂದ್ರೆ ಅದು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅವರ ಏನು ಅವರ ವ್ಯಾಪ್ತಿ ಮೀರಿ ಎಲ್ಲ ಇಲಾಖೆಗಳು, ಎಲ್ಲ ಸಚಿವರನ್ನ ವಿಶ್ವಾಸ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರ ಜನ ಸಂಪೂರ್ಣವಾಗಿ ಅವರ ವಿಶ್ವಾಸ ಬಿಟ್ಟು ಮುಂದಿನ ದಿನಗಳಲ್ಲಿ ದೊಡ್ಡ ಅಭಿವೃದ್ಧಿ ಮಾಡಲಿ ಅಂತೇಳಿ, ಅವರಿಗೆ ಆ ದೇವರು ಮತ್ತು ಕ್ಷೇತ್ರದ ಜನ ಬಲ ತುಂಬಲಿ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ.